ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ನಮ್ಮ ಈ ಚಾನೆಲ್ನಲ್ಲಿ ದಿನನಿತ್ಯ ತಮಗೆ ಭಾರತದ ರಕ್ಷಣಾ ವ್ಯವಸ್ಥೆ, ಭಾರತದ ಕಾರ್ಯತಂತ್ರ, ಅದರ ಮಿತ್ರ ರಾಷ್ಟ್ರಗಳು ಮತ್ತು ತೆರೆಮರೆಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ವರ್ತಿಸುವ ದೇಶಗಳ ಬಗ್ಗೆ ಚರ್ಚಿಸುತ್ತೇವೆ. ಹಾಗೂ ಇವತ್ತಿನ ಈ ನಿರ್ದಿಷ್ಟ ವಿಡಿಯೋದಲ್ಲಿ ಪಾಕಿಸ್ತಾನದ ಆಪ್ತ ಮಿತ್ರ ಮತ್ತು ಅಣ್ಣ ಅಂತ ಕರೆಯಲ್ಪಡುವ ಟರ್ಕಿಯ ಕುರಿತು ವಿಶ್ಲೇಷಿಸಲಾಗಿದೆ. ಭಾರತದ ವಿರುದ್ಧ ಪ್ರತಿ ವೇದಿಕೆಯಲ್ಲೂ ಮಾತನಾಡಲು ಪ್ರಯತ್ನಿಸಿದ ಈ ಟರ್ಕಿ ಈಗ ಇಸ್ರೇಲ್ಗೆ ಬೆದರಿಕೆ ಹಾಕ್ತಾ ಇದೆ. ಆದರೆ ಅದು ತೆರೆಮರೆಯಲ್ಲಿ ಇಸ್ರೇಲ್ನೊಂದಿಗೆ ವ್ಯಾಪಾರ ಸಂಬಂಧಗಳನ್ನ ಮುಂದುವರಿಸಿದೆ. ಹಾಗೂ ಇವತ್ತಿನ ಈ ವಿಡಿಯೋದಲ್ಲಿ ಟರ್ಕಿಯ ಈ ಎರಡು ಮುಖದ ನೀತಿಯನ್ನ ಬಹಿರಂಗಪಡಿಸಲಾಗಿದೆ. ಗೆಳೆಯರೇ, ಈ ಟರ್ಕಿ ಮತ್ತೊಮ್ಮೆ ಮುಸ್ಲಿಂ ಜಗತ್ತಿಗೆ ದ್ರೋಹ ಮಾಡುತ್ತಿದೆ, ಇಸ್ರೇಲ್ನಿಂದ ಲಾಭ ಪಡೆದು ಸಿರಿಯಾದ ಹೆಸರಿನಲ್ಲಿ ನಾಟಕವಾಡ್ತಾ ಇದೆ. ಈ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಡಿಟೇಲ್ ಆಗಿ ಉತ್ತರಿಸಲಾಗಿದೆ. ಸೊ ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಈ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೇ, ಇದು ಪಾಕಿಸ್ತಾನದ ಆಪ್ತ ಮಿತ್ರ, ಮುಸ್ಲಿಂ ಜಗತ್ತಿನ ನಾಯಕ ಎಂದು ಕರೆಸಿಕೊಳ್ಳಲು ಹವಣಿಸುತ್ತಿರುವ ಟರ್ಕಿಯ ಸತ್ಯಕತೆ. ಭಾರತದ ವಿರುದ್ಧ ಪ್ರತಿ ವೇದಿಕೆಯಲ್ಲೂ ದನಿ ಎತ್ತಿದ ಟರ್ಕಿ ಇಂದು ಇಸ್ರೇಲ್ ವಿಚಾರದಲ್ಲಿ ತನ್ನ ಎರಡು ಮುಖದ ನೀತಿಯಿಂದ ಜಗತ್ತಿನ ಮುಂದೆ ಬಟಾಬಯಲಾಗಿದೆ. ಇತ್ತೀಚೆಗೆ ಟರ್ಕಿಯ ವಿದೇಶಾಂಗ ಸಚಿವ ಹಕಾನ್ ಫಿದಾನ್ ಒಂದು ಹೇಳಿಕೆ ನೀಡಿದ್ದು, ಅವರು ಇಸ್ರೇಲ್ ಸಿರಿಯಾದಲ್ಲಿ ಅರಾಜಕತೆಯನ್ನು ಮುಂದುವರಿಸಿದ್ರೆ ಅಥವಾ ಸಿರಿಯಾವನ್ನ ವಿಭಜಿಸಲು ಪ್ರಯತ್ನಿಸಿದ್ರೆ ಟರ್ಕಿ ಸುಮ್ಮನಿರುವುದಿಲ್ಲ, ಇದು ನಮ್ಮ ರಾಷ್ಟ್ರೀಯ ಭದ್ರತೆಗೆ ದೊಡ್ಡ ಅಪಾಯ ಅಂತ ನೇರವಾಗಿ ಇಸ್ರೇಲ್ಗೆ ಬೆದರಿಕೆ ಹಾಕಿದ್ದಾರೆ. ಅಗತ್ಯ ಬಿದ್ದರೆ ಟರ್ಕಿ ನೇರವಾಗಿ ಮಿಲಿಟರಿ ಹಸ್ತಕ್ಷೇಪ ಮಾಡುವುದಾಗಿಯೂ ಕೂಡ ಈ ಫಿದಾನ್ ಹೇಳಿದ್ದಾರೆ. ಆದ್ರೆ ಗೆಳೆಯರೇ, ಇಲ್ಲಿ ಒಂದು ವಿಪರ್ಯಾಸ ಏನಂದ್ರೆ, ಕಳೆದ ಕೆಲವು ವರ್ಷಗಳಿಂದ ಈ ಟರ್ಕಿ ಸ್ವತಃ ಸಿರಿಯಾದ ಉತ್ತರ ಭಾಗವನ್ನ ಆಕ್ರಮಿಸಿಕೊಂಡಿರೋದು. ಅಲ್ಲಿ ಕುರ್ದ್ಗಳ ಮೇಲೆ ದಾಳಿ ಮಾಡ್ತದೆ, ಸಿರಿಯಾ ಗಡಿಗೆ ಸೈನಿಕರನ್ನ ಕಳಿಸುತ್ತದೆ ಮತ್ತು ಅಮೆರಿಕ ಹಾಗೂ ರಷ್ಯಾದ ನಡುವೆ ತನ್ನ ಸ್ಥಾನ ಭದ್ರಪಡಿಸಿಕೊಳ್ಳುವುದಕ್ಕಾಗಿ ಪ್ರಯತ್ನಿಸುತ್ತದೆ. ಹಾಗಾದ್ರೆ ಇಸ್ರೇಲ್ನ ಹಸ್ತಕ್ಷೇಪದ ಬಗ್ಗೆ ಈ ಟರ್ಕಿಗೆ ಇಷ್ಟೊಂದು ಆಕ್ಷೇಪ ಯಾಕೆ? ಆಕ್ಚುಲಿ ಟರ್ಕಿ ಅಧ್ಯಕ್ಷ ರೇಚೆಪ್ ತಯ್ಯಪ್ ಎರ್ಡೋಗಾನ್ ಅವರು ಮುಸ್ಲಿಂ ಜಗತ್ತಿನಲ್ಲಿ ತಮ್ಮನ್ನು ತಾವು ನಾಯಕರಾಗಿ ಬಿಂಬಿಸಿಕೊಳ್ಳುವ ವಿಶೇಷ ಕಾರ್ಯತಂತ್ರವನ್ನ ಹೊಂದಿದ್ದಾರೆ. ಅವರು ತಮ್ಮನ್ನು ಉಮ್ಮಾದ ನಾಯಕ, ಅಂದ್ರೆ ಮುಸ್ಲಿಮರ ರಕ್ಷಕ ಅಂತ ತೋರಿಸಿಕೊಳ್ಳಲು ಬಯಸುತ್ತಾರೆ. ಪ್ಯಾಲೆಸ್ತಾನ್, ಸಿರಿಯಾ ಅಥವಾ ಇಸ್ರೇಲ್ ವಿಷಯ ಬಂದಾಗಲೆಲ್ಲ ಈ ಎರ್ಡೋಗಾನ್ ಮೊದಲು ಹೇಳಿಕೆ ನೀಡ್ತಾರೆ. ಆದರೆ ಇಂದು ಟರ್ಕಿಯ ಆರ್ಥಿಕ ಸ್ಥಿತಿ ಸಂಪೂರ್ಣ ಹದಗೆಟ್ಟಿದ್ದು, ಟರ್ಕಿಯ ಕರೆನ್ಸಿ ಲೀರಾ ಕುಸಿದಿದೆ ಮತ್ತು ಹಣದುಬ್ಬರವು 75%ಗೆ ತಲುಪಿದೆ. ಇಂಥ ಪರಿಸ್ಥಿತಿಯಲ್ಲಿ ಟರ್ಕಿಗೆ ವ್ಯಾಪಾರವೂ ಬೇಕು, ರಾಜಕೀಯವೂ ಬೇಕು. ಗೆಳೆಯರೇ, ಟರ್ಕಿಯ ಎರಡು ಮುಖದ ನೀತಿಯನ್ನು ಬಹಿರಂಗಪಡಿಸಿದ ಒಂದು ಆಘಾತಕಾರಿ ವರದಿಯನ್ನು ಟರ್ಕಿಶ್ ಮಿನಿಟ್ ಮತ್ತು ಹಲವಾರು ಅಂತಾರಾಷ್ಟ್ರೀಯ ಮೀಡಿಯಾ ಏಜೆನ್ಸಿಗಳು ಮೇ 23, 2025ರಂದು ಆನ್ ಕಾಮ್ರೇಟ್ ಅಲ್ಲಿ ಉಲ್ಲೇಖಿಸಿ ಪ್ರಕಟಿಸಿವೆ. ಈ ವರದಿಯ ಪ್ರಕಾರ 2024ರಲ್ಲಿ ಟರ್ಕಿ ಇಸ್ರೇಲ್ಗೆ $2.86 ಬಿಲಿಯನ್ ಮೌಲ್ಯದ ಸರಕುಗಳನ್ನು ರಫ್ತು ಮಾಡಿದೆ. ಈ ಟರ್ಕಿ ಇಸ್ರೇಲ್ನ ಐದನೇ ಅತಿ ದೊಡ್ಡ ರಫ್ತು ಪಾಲುದಾರನಾಗಿದೆ. ಮತ್ತೊಂದೆಡೆ ಇಸ್ರೇಲ್ನಿಂದ ಟರ್ಕಿಗೆ ಆಮದು 2023ರಲ್ಲಿ $1.5 ಬಿಲಿಯನ್ ಇಂದ 599.14 ಮಿಲಿಯನ್ಗೆ ಇಳಿದಿದೆ. ಗೆಳೆಯರೆ, ಇದರಿಂದ ನೀವೇ ಯೋಚಿಸಿ, ಒಂದ್ ಕಡೆ ಈ ಟರ್ಕಿ ಇಸ್ರೇಲ್ ಅನ್ನ ಸಹಿಸುವುದಿಲ್ಲ ಅಂತ ಹೇಳ್ತದೆ, ಆದ್ರೆ ಇನ್ನೊಂದ್ ಕಡೆ ಇಸ್ರೇಲ್ಗೆ ಶತಕೋಟಿ ಡಾಲರ್ಗಳ ಸರಕುಗಳನ್ನ ಮಾರಾಟ ಮಾಡ್ತಾ ಇದೆ. ಇದು ಕೇವಲ ರಾಜಕೀಯವಲ್ಲವೇ? ಹಾಗೂ ಟರ್ಕಿಯ ಎರಡು ಮುಖದ ನೀತಿ ಈಗ ಅರಬ್ ದೇಶಗಳಲ್ಲಿಯೂ ಚರ್ಚೆಯ ವಿಷಯವಾಗಿದೆ. ಗೆಳೆಯರಿ, ಟರ್ಕಿ ಯಾವಾಗಲೂ ಪ್ಯಾಲೆಸ್ತೀನ್ ಮತ್ತು ಸಿರಿಯಾದ ಹೆಸರಿನಲ್ಲಿ ಎಮೋಷನಲ್ ಕಾರ್ಡ್ ಅನ್ನ ಪ್ಲೇ ಮಾಡ್ತದೆ. ಆದರೆ ಆರ್ಥಿಕ ಲಾಭದ ವಿಷಯ ಬಂದಾಗ ಇಸ್ರೇಲ್ನೊಂದಿಗೆ ವ್ಯವಹಾರ ಮಾಡಲು ಅದು ಯಾವಾಗಲೂ ಮುಂದಿರುತ್ತದೆ. ಟರ್ಕಿಯ ಹಲವು ಕಂಪನಿಗಳು ಇಸ್ರೇಲಿ ತಂತ್ರಜ್ಞಾನ ಮತ್ತು ರಕ್ಷಣಾ ಉಪಕರಣಗಳನ್ನು ಖರೀದಿಸುತ್ತಿವೆ. ಇಸ್ರೇಲಿ ಪ್ರವಾಸಿಗರು ಕೂಡ ಈ ಟರ್ಕಿಗೆ ದೊಡ್ಡ ಮಾರುಕಟ್ಟೆಯಾಗಿದ್ದಾರೆ. ಹಾಗೂ ಈಗ ಎರಡು ದೇಶಗಳ ನಡುವಿನ ವ್ಯಾಪಾರವೂ ಕೂಡ ಮತ್ತೆ ಹೆಚ್ಚುತ್ತಿದೆ. ಅಂದರೆ ಜಗತ್ತು ಟರ್ಕಿಯ ಮುಸ್ಲಿಂ ಬಾಂಧವ್ಯದ ಬಗ್ಗೆ ಮಾತನಾಡುತ್ತಿರುವಾಗ ಅದು ತೆರೆಮರೆಯಲ್ಲಿ ಒಪ್ಪಂದಗಳು ಮತ್ತು ವ್ಯವಹಾರಗಳಲ್ಲಿ ನಿರತವಾಗಿರ್ತದೆ. ಆದರೆ ಗೆಳೆಯರೇ, ಇಲ್ಲಿ ನಮ್ಮ ಭಾರತವು ಸ್ನೇಹ ಮಾಡಿದಾಗ ಮುಕ್ತವಾಗಿ ಮಾಡ್ತದೆ ಮತ್ತು ಶತ್ರುತ್ವವನ್ನು ಹೊಂದಿದಾಗ ಎಲ್ಲರ ಮುಂದೆ ನಿಲ್ಲುತ್ತದೆ. ಹಾಗೂ ಈ ಪಾಕಿಸ್ತಾನ ಇದಕ್ಕೆ ಒಂದು ಉತ್ತಮ ಉದಾಹರಣೆ. ಆಪರೇಷನ್ ಸಿಂಧೂರ್ ಭಾರತ ಹೇಗೆ ಪಾಕಿಸ್ತಾನವನ್ನು ಅದರ ಗಡಿಯೊಳಗೆ ಹೊಡೆದುರುಳಿಸಿತು ಅನ್ನೋದಕ್ಕೆ ದೊಡ್ಡ ಉದಾಹರಣೆಯಾಗಿದೆ. ಚೀನಾ ಮೋಸ ಮಾಡಿದಾಗ ನಮ್ಮ ಸೇನೆ ಗಲ್ವಾನ್ನಲ್ಲಿ ಅವರನ್ನ ಹಿಂದಕ್ಕೆ ತಳ್ಳುವಂತೆ ಮಾಡಿತ್ತು. ಗೆಳೆಯರೇ, ಇಲ್ಲಿ ನಮ್ಮ ಪ್ರಧಾನಮಂತ್ರಿ ಮೋದಿಯವರು ಯಾವತ್ತಿಗೂ ಎರಡು ಮುಖದ ನೀತಿಯನ್ನು ಅನುಸರಿಸಿಲ್ಲ. ಭಾರತದ ನಂಬಿಕೆ ಅಂದರೆ ಕಾರ್ಯತಂತ್ರ, ರಾಷ್ಟ್ರೀಯ ಹಿತಾಸಕ್ತಿ ಮತ್ತು ಗೌರವವೇ ಎಲ್ಲಕ್ಕಿಂತ ಮುಖ್ಯ. ಸೊ ಈಗ ಅಂತಿಮ ಪ್ರಶ್ನೆಗಳು ಏನು ಉದ್ಭವಿಸುತ್ತಿದೆ ಅಂದ್ರೆ, ಈ ಟರ್ಕಿ ಮುಸ್ಲಿಂ ಜಗತ್ತಿಗೆ ದ್ರೋಹ ಮಾಡ್ತಾ ಇದೆ, ಅದು ಕೇವಲ ಅಧಿಕಾರ ಮತ್ತು ವ್ಯಾಪಾರಕ್ಕಾಗಿ ಇಂಥ ಹೇಳಿಕೆಗಳನ್ನ ನೀಡ್ತಾ ಇದೆ. ಮುಸ್ಲಿಂ ದೇಶಗಳು ಟರ್ಕಿಯ ಸತ್ಯವನ್ನ ಗುರುತಿಸುವ ಸಮಯ ಬಂದಿದೆ. ಸೊ ಗೆಳೆಯರೇ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.